Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ವೀಡಿಯೋನ ನೋಡ್ತೀರಾ, ಹಾಗೆ ಲೈಕ್ ಮಾಡಲ್ಲ. ಪ್ಲೀಸ್ ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ನನಗೂ ಕೂಡ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಸಪೋರ್ಟ್ ಸಿಗೋ ಆಗುತ್ತೆ. ಹಾಗಾಗಿ ಪ್ಲೀಸ್ ಒಂದು ಲೈಕ್ ಮಾಡ್ತಾ ಇವತ್ತಿನ ವೀಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯವರು ನಮ್ಮದೇ ಕುರಿ ಇತ್ತಲ್ಲ, ಅದನ್ನು ತುಂಬ ಜನ ಹೇಳ್ತಾಯಿದ್ರು, ತುಂಬ ದಿವಸ ಆಯಿತು ಕುರಿ ಕಟ್ ಮಾಡಿಲ್ಲ, ಕುರಿ ಕಟ್ ಮಾಡಿದ್ರೆ ನಮಗೊಂದು ಪಾಲು ಹೇಳಿ ಅಂತ. ಹಾಗಾಗಿ ಇವತ್ತು ಒಂದು ಆರು ಪಾಲೇನೋ ಹೇಳಿದರು. ಹಾಗಾಗಿ ಇವತ್ತು ಕುರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಸ್ವಲ್ಪ ಜನ ಬಂದು ಕುತ್ಕೊಂಡಿದ್ರು, ಕುರಿ ಅಂದರೆ ಮಟನ್ ತೊಗೊಂಡೋಗೋರು. ಹಾಗೆ ನಮ್ಮ ಮತ್ತೆ ಸ್ವಲ್ಪ ಎಲ್ಲ ಅಲ್ಲಿ ಕ್ಲೀನ್ ಮಾಡ್ತಿರಲ್ಲ, ಹಾಗಾಗಿ ಸ್ವಲ್ಪ ನೀರೆಲ್ಲ ತಂದು ಹಾಕ್ತಾಯಿದ್ರು. ಹಾಗೆ ನೋಡಿ, ಬೆಳಗ್ಗೆ ತಿಂಡಿಗೆ ನಾನು ಪ ಅಂದರೆ ಪಲಾವ್ನ ಮಾಡಿದ್ದೆ ಆಲ್ರೆಡಿ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿದ್ರೆ ಆಯಿತು ಅಂತ ಇವಾಗ ಲಂಚ್ ಬಾಕ್ಸ್ಗೆಲ್ಲ ಸೋನಿಗೆ ಕಟ್ ಕಳಿಸಿದ್ದೀನಿ. ಹಾಗೆ ಇವತ್ತು ಸೋನಿ ಲಂಚ್ ಬಾಕ್ಸ್ಗೆ ಏನೂ ಇರಲಿಲ್ಲ ಅಂದ್ಬಿಟ್ಟು ಮಾವಿನಕಾಯಿನ ಎಣ್ಣೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕಲರ್ ನೋಡಿದ್ರೇ ಒಂದು ತಿನ್ನಬೇಕು ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿತ್ತು ಕಲರ್ ಅಂತೂ ಮಾವಿನ ಹಣ್ಣಿಂದು. ಹಾಗೆ ನೋಡಿ ಎಲ್ಲ ಕಟ್ ಮಾಡ್ತಾಯಿದ್ರು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು ಆದರೆ ಮಟನ್ ಕಟ್ ಮಾಡೋ ಅಷ್ಟರಲ್ಲಿ. ಎಲ್ಲ ತಂದು ಇಲ್ಲಿ ಅಂದರೆ ಅಂದರೆ ಚಿಕನ್ ಅಂಗಡಿ ಒಳಗಡೆ ಕಟ್ ಮಾಡ್ತಾಯಿದ್ರು. ಅಂದರೆ ಹೊರಗಡೆ ಮಾತ್ರ ಚರ್ಮ ಎಲ್ಲ ಬಿಡಿಸ್ಕೊಂಬಂದಿದ್ರು. ಹೊರಗಡೆ ಮತ್ತು ಆ ಬೋಟಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬಂದು ಇನ್ನು ಚಿಕನ್ ಅಂಗಡಿಲೇ ಈ ಥರ ಕಟ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಅಂದರೆ ಫುಲ್ ಈ ಥರ ನೇತು ಹಾಕಿದ್ರು ಒಂದು ಮರಿನ, ಅಂದರೆ ಒಂದು ಕುರಿ ಮರಿನ ಅವರೇ ಕಟ್ ಮಾಡಿಬಿಡ್ತಾರೆ ದಿನ ಪೂರ್ತಿ. ನೀಟಾಗಿ ಕಟ್ ಮಾಡ್ತಾರೆ ಅವರಂತೂ. ಈ ನಡುವೆ ಅವರಿಗೆ ಇದರಲ್ಲೇ ಜಾಸ್ತಿ ಇಂಟ್ರೆಸ್ಟು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾರೆ ಅಂದರೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ, ಇವರೇನು ಒಂದು ಮರಿನ ಒಂದೇ ಸತಿ ಈ ಥರ ಕಟ್ ಮಾಡ್ತಾರಲ್ಲ ಯಾರಿಗೂ ಕೊಡ್ದೇನೆ ಅಂತ. ನೋಡಿ ಇಷ್ಟು ಅಂದರೆ ನಮಗೊಂದು ಪಾಲು ತೊಗೊಂಡಿದ್ವು. ನೋಡಿ ನಮಗೆ ಇಷ್ಟು ಬಂದಿದೆ ಕುರಿ ಮಟನ್ ಪಾಲು. ಒಂದೂವರೆ ಕೆ ಜಿ ಎಷ್ಟಿದೆಯೋ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಒಂದೂವರೆ ಕೆ ಜಿ ಏನೋ ಅಂತ ಇದ್ದರು. ನೋಡಿ ಇಷ್ಟು ಬಂದಿದೆ. ಇದನ್ನೆಲ್ಲ ಇವಾಗ ಸ್ವಲ್ಪ ಅಂದರೆ ಫ್ರೈ ಮಾಡೋಕ್ಕೆ ಅಂತ ತೆಗೆದಿಟ್ಕೊತಾ ಇದ್ದೀನಿ. ಮಟನ್ ಫ್ರೈ ಇಷ್ಟು ಸಾಂಬಾರಿಗೆ ತೆಗೆದಿಟ್ಕೊತಾ ಇದ್ದೀನಿ. ತುಂಬ ದಿವಸದಿಂದ ನನ್ನ subscriber ಒಬ್ಬರು ಪಾಂಡುರಂಗ ಅಂತ, ಅವನು ಪಾಂಡು ಅಂತ ತುಂಬ ದಿವಸದಿಂದ ಅಕ್ಕ ಮಟನ್ ಫ್ರೈ ಮಾಡೋದು ಹೇಗೆ ಅಂತ ಸ ಕಮೆಂಟ್ ಮಾಡ್ತಾನೆ ಇದ್ದರು. ಹಾಗಾಗಿ ಅವ್ರಿಗೆ ನಾನು ಮಾಡೋ ರೀತಿಲಿ ಇವತ್ತು ತೋರಿಸ್ತಾ ಇದ್ದೀನಿ ಫೈನಲ್ ಆಗಿ. ತುಂಬ ದಿವಸ ಆಯಿತು ಅವ್ರು ಕೇಳಿ, ಇವತ್ತು ಕಾಲ ಕೂಡಿ ಬಂತು ಅನ್ನಿಸ್ತು. ನೋಡಿ ಇವಾಗ ಇಷ್ಟು ನಾನು ಮಟನ್ನ ತೊಗೊಂಡಿದ್ದೀನಿ, ಕುರಿ ಮಟನ್ನ. ನೀವು ಬೇಕಿದ್ರೆ ಮೇಕೆ ಮಟನ್ನ ತೊಗೋಬೋದು. ನಾನಿಲ್ಲಿ ಕುರಿ ಮಟನ್ ತೊಗೊಂಡು ಒಂದು ಕುಕ್ಕರ್ಗೆ ಸ್ವಲ್ಪ ಅಡುಗೆ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದನ್ನು ಒಂದು ಮೂರು ವಿಷಲು ಕೂಗಿಸ್ಕೋಬೇಕಾಗುತ್ತೆ. ಹಾಗೆ ಇನ್ನೊಂದು ಕಡೆ ನಾನಿಲ್ಲಿ ಸಾಂಬಾರು ಮಾಡೋಕ್ಕೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಸಗಸೆ ಗಸಗಸೆನ ಸ್ವಲ್ಪ ನೀರಲ್ಲಿ ನೆನೆಸಿದ್ರೆ ಅದು ನೀಟಾಗಿ ಇದಾಗುತ್ತೆ. ಹಾಗೆ ಇಷ್ಟು ಗಸಗಸೆ, ಹಾಗೆ ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸು ಇಷ್ಟು ತೊಗೊಂಡಿದ್ದೀನಿ. ಒಂದು ಅದು ಸಪ್ರೇಟ್ ಸಪ್ರೇಟಾಗಿ ನಾವು ರುಬ್ಕೋಬೇಕಾಗುತ್ತೆ. ಇನ್ನೊಂದು ಕಡೆ ಧನಿಯಾ ಮತ್ತು ಖಾರದ ಪುಡಿನ ತೊಗೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇದನ್ನು ಸಪ್ರೇಟ್ನ ರುಬ್ಕೋಬೇಕಾಗುತ್ತೆ. ಹಾಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಇಷ್ಟು ಕೊತ್ತಂಬರಿನ ನಾನು ಫ್ರೈ ಮಾಡೋಕ್ಕೆ ಇದನ್ನು ಸಪ್ರೇಟಾಗಿ ರುಬ್ಕೋಬೇಕಾಗುತ್ತೆ. ಒಟ್ಟು ನಾಲ್ಕು ಕಡೆ ಸಪ್ರೇಟಾಗಿ ರುಬ್ಕೊಳ್ಳೋಕ್ಕಾಗುತ್ತೆ, ರುಬ್ಕೋಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಒಂದು ಪ್ಯಾನ್ಗೆ ಇವಾಗ ಫ್ರೈ ಮಾಡೋಕ್ಕೆ ಅದು ವಿಷಲ್ ಬಂದಿತ್ತು ಮಟನು.
ಆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಈ ಥರ ಉದ್ದುದ್ದ ಸೀಳಿ ಬಿಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಇದಕ್ಕೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ನಾನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಅದು ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ನಾನು ಫಸ್ಟು ತೋರಿಸಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಆದರೆ ತುಂಬ ರುಬ್ಕೊಳ್ಳೋದೇನು ಬೇಡ, ತುಂಬ ಗಟ್ಟಿಯ ಪೇಸ್ಟು ಥರ ಸ್ವಲ್ಪ ಈ ಥರ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದರಿಂದ ಎರಡು ಸ್ಪೂನಷ್ಟು ನಾನು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇದು ಅಂಗಡಿ ಗರಂ ಮಸಾಲೆ, ನೀವು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ನಾನು ಮಾಡೋ ಸ್ಟೈಲಲ್ಲಿ ಇವತ್ತು ಮಟನ್ ಫ್ರೈನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇದು ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಇವಾಗ ಬೇಯಿಸ್ಕೊಂಡಿರೋಂಥ ಮಟನ್ನ ನಾನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಕು ಅಂದ್ಬಿಟ್ಟು ಒಂದು ಮುನ್ನೂರು ಗ್ರಾಮಿಂದ ನಾನ್ನೂರು ಗ್ರಾಮಷ್ಟು ಮಟನ್ನ ಹಾಕ್ಕೊಂಡಿದ್ದೆ ಅಷ್ಟೇ ಫ್ರೈಗಂತ. ನೋಡಿ, ಇಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಉಪ್ಪನ್ನ ನಾವು ಆಲ್ರೆಡಿ ಬೇಯಿಸ್ಬೇಕಾದ್ರೆ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪನ್ನ ಲಾಸ್ಟಿಗೆ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಉಪ್ಪನ್ನ ನಾನು ಸೇರಿಸ್ಕೊಂಡಿಲ್ಲ. ಇವಾಗ ಒಂದು ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ನಾವು ಮಟನ್ನ ಬೇಯಿಸ್ಕೊಂಡಿದ್ದೀವಿ ಒಂದು ಕುಕ್ಕರಲ್ಲಿ ಮೂರರಿಂದ ನಾಲ್ಕು ವಿಷಲು. ಆದರೂ ಕೂಡ ನಾನಿಲ್ಲಿ ಅಂದರೆ ಎಳೆ ಮಾಂಸ ಇದ್ದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಆದರೆ ಸ್ವಲ್ಪ ಗಟ್ಟಿ ಆದರೆ ಮಾಂಸ ಚೆನ್ನಾಗಿ ಬೇಯಲ್ಲ ಅಂದ್ಬಿಟ್ಟು ಇನ್ನೊಂದು ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ಮತ್ತೆ ಇದನ್ನು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನೋಡಿ, ಅದರಲ್ಲಿರುವಂಥ ಎಣ್ಣಿನಂಶ ಅಂದರೆ ಜಿಡ್ಡಿನಂಶ ಎಲ್ಲ ಲಾಸ್ಟಲ್ಲಿ ಬರಬೇಕು, ಅದು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇದು ಒಂದು ಕಡೆ ಚೆನ್ನಾಗಿ ಕುದಿ ಬರಲಿ. ನೆಕ್ಸ್ಟು ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಅದೇ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇವಾಗ ತೊಳೆದಿಟ್ಕೊಂಡಿರೋಂಥ ಮಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಮಟನ್ ಹಾಕ್ಬಿಟ್ಟು ನೆಕ್ಸ್ಟು ನಾನು ಅಡುಗೆ ಅರಿಶಿನ ಮತ್ತು ಉಪ್ಪನ್ನ ಸೇರಿಸ್ಕೊತೀನಿ. ಇದು ಕೂಡ ಚೆನ್ನಾಗಿ ಅಂದರೆ ಮಾಂಸದಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು, ಅಲ್ಲಿ ತನಕ ನಾನು ಚೆನ್ನಾಗಿ ಇದನ್ನು ಬೇಯಿಸ್ಕೊತೀನಿ. ನೆಕ್ಸ್ಟು ನಾನು ರುಬ್ಕೊಂಡಿರೋ ಖಾರನ ಹಾಕ್ಕೊತೀನಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಬಿಡಬೇಕು. ಒಂದು ಕಾಲು ಭಾಗ ಅಷ್ಟು ಬೇಯಬೇಕು, ಅಷ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಈ ಕಡೆ ಫ್ರೈ ಕೂಡ ತುಂಬ ಚೆನ್ನಾಗಿ ಬೇಯ್ತಾ ಇತ್ತು. ನೋಡಿ, ಇದು ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ಇನ್ನೊಂದು ಕಡೆ ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ನೋಡಿ, ನೀರಿನ ಅಂಶ ಎಲ್ಲ ಬಿಟ್ ಬಿಟ್ಕೊತಾ ಇದೆ ಮಟನಲ್ಲಿ. ಇದು ಚೆನ್ನಾಗಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡಾದಮೇಲೆ ಇವಾಗ ನಾವು ಫಸ್ಟು ನಾವು ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇತ್ತಲ್ಲ, ಅದನ್ನು ಒಂದು ರೌಂಡು ನಾನು ಆಲ್ರೆಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದನ್ನು ಇವಾಗ ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಅಂದರೆ ಫಸ್ಟು ಖಾರದ ಪುಡಿ ಹಾಕೋದ್ರಿಂದ ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ, ಹಾಗೆ ಮಟನ್ಗೂ ಕೂಡ ಅದು ಖಾರ ಇಟ್ಕೊಳ್ಳುತ್ತೆ, ಒಂದು ಹದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತೀನಿ, ನಾನು ತುಂಬ ಸ ವಿಧಾನದಲ್ಲಿ ಮಾಡ್ತಾಯಿರ್ತೀನಿ. ಡೈರೆಕ್ಟಾಗಿ ಒಂದೇ ಸತಿ ಖಾರದ ಪುಡಿ ಮತ್ತು ಮಸಾಲೆಗಳನ್ನೆಲ್ಲ ರುಬ್ಬಿ ಹಾಕ್ಕೊಳ್ಳೋದು, ಇಲ್ಲ ಈ ಥರ ಮಾಡೋದು, ತುಂಬ ಸತಿ ಡಿಫ್ರೆಂಟಾಗಿ ಮಾಡ್ತಾಯಿರ್ತೀನಿ. ಇವಾಗ ನೆಕ್ಸ್ಟು ನಾನು ಅದೇ ನಾನು ಫಸ್ಟು ತೋರಿಸಿದ್ನಲ್ಲ, ಈರುಳ್ಳಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪನ್ನ ರುಬ್ಕೊಂಡು ಅದು ಸಪ್ರೇಟ್ ಇಟ್ಕೋಬೇಕು ಅಂತ ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಅದು ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಬೆಂದಾದಮೇಲೆ ಅದರಲ್ಲಿರುವಂಥ, ಅಂದರೆ ಫಸ್ಟು ನಾನು ಇಲ್ಲಿ ಯಾವುದೇ ನೀರು ಹಾಕಿಲ್ಲ, ಮಟನಲ್ಲಿರುವಂಥ ನೀರು ಮತ್ತು ರುಬ್ಕೊಂಡಿರೋವಂಥ ಖಾರ ಅದಷ್ಟೇ ಹಾಕಿರೋದು. ಇವಾಗ ಲಾಸ್ಟಿಗೆ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಮಸಾಲೆ ಮತ್ತು ತೆಂಗಿನಕಾಯಿ ತುರಿನ ತು ರುಬ್ಕೊಂಡಿದ್ವಲ್ಲ ಆ ಪೇಸ್ಟ್ನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಅದನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಅದು ಕೂಡ ಖಾರ ತುಂಬ ಚೆನ್ನಾಗಿ ಹದವಾಗಿ ಅದರಲ್ಲಿ ಬೆರೆತೋಗಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾವು ಸೇರಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಅಂದರೆ ರುಬ್ಕೊಂಡಿರೋ ಫಸ್ಟು ನಾವು ಧನಿಯಾ ಪುಡಿ ಮತ್ತು ಖಾರದ ಪುಡಿ ನೀರನ್ನ ಅದನ್ನು ತೊಳೆದುಬಿಟ್ಟು ಮಿಕ್ಸಿ ಜಾರಿಂದ ಆ ನೀರನ್ನ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟಿದ್ರೆ ಸಾಕು ನಮಗೆ, ತುಂಬ ತೆಳು ಬೇಡ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನನಗೆ ಇಷ್ಟು ನೀರು ಸಾಕು ಅಂತ ಇಷ್ಟು ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಈ ಕಡೆ ಫ್ರೈ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದೊಳ್ಳೆ ಸ್ಮೆಲ್ ಬರ್ತಾಯಿತ್ತು ಹೊರಗಡೆ ಎಲ್ಲ, ಅಷ್ಟು ಚೆನ್ನಾಗಿತ್ತು ಫ್ರೈ ಕೂಡ. ಇವಾಗ ಫ್ರೈ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫಸ್ಟು ನಾವು ರುಬ್ಕೋಬೇಕಾದ್ರೂ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದು, ಇದ್ದರೆ ಪುದೀನ ಕೂಡ ಹಾಕ್ಕೋಬೋದಾಗಿತ್ತು, ಪುದೀನ ಇಲ್ಲ ಅಂದ್ಬಿಟ್ಟು ನಾನು ಬರೀ ಇಲ್ಲಿ ಸ್ವಲ್ಪ ಇದನ್ನು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕ್ಕೊಂಡು ಇದು ಚೆನ್ನಾಗಿ ಬೆಂದಿದೆ. ಮಟನ್ ಫ್ರೈ ಇವಾಗ ರೆಡಿ ಆಯಿತು ನೋಡಿ. ನನ್ನ subscriber ಕೇಳಿದ್ದಂಥ ಮಟನ್ ಫ್ರೈ ರೆಡಿಯಾಗಿದೆ. ಇವಾಗ ಸಾಂಬಾರು ಕೂಡ ಒಂದು ಮೂರು ವಿಷಲ್ ಹೊಡಿದ್ರೆ ಅದು ಕೂಡ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರು ಇವತ್ತು ತೋಟದ ಹತ್ರ ಹೋಗಿದ್ರಲ್ಲ, ಅಲ್ಲಿ ಇವತ್ತು ಹೆಸ್ರು ಕಾಳು, ಹಸಿ ಹೆಸ್ರು ಕಾಳನ್ನ ಕಿತ್ಕೊಂಡ್ಬಂದಿದ್ರು ನಮ್ಮ ತೋಟದಲ್ಲೇ. ಅಂದರೆ ನಾವು ಹೆಸ್ರು ಕಾಳನ್ನ ಹಾಕಿಲ್ಲ, ಅಂದರೆ ಇದಕ್ಕೆ ಕೊಟ್ಟಿರ್ತಾರಲ್ಲ ಅಲ್ಲಿ ಬೇರೆಯವ್ರು ಹಾಕಿದ್ರಲ್ಲ, ಅವ್ರನ್ನ ನಾವು ಅವ್ರ ಗಿಡದಿಂದ ಕೇಳಿ ಕಿತ್ಕೊಂಬಂದಿದ್ರು ಅತ್ತೆ. ನೋಡಿ ಇಷ್ಟು ಚೆನ್ನಾಗಿದೆ ಹೆಸ್ರು ಕಾಳಂತೂ. ನನಗೆ ಇದು ತಿಂದ್ರೇ ನೆಗಡಿ ಆಗಿಬಿಡುತ್ತೆ, ಅಷ್ಟು ಕೋಲ್ಡ್ ಬಾಡಿ ನಂದು. ಹಾಗೆ ಆದರೂ ಕೂಡ ಬಿಡ್ದೇ ಒಂದು ಎರಡು ಮೂರು ತಿಂದಿದ್ದೀನಿ. ಹಾಗೆ ನೋಡಿ ಎಲ್ಲ ಸುಲ್ದಿಕ್ಕಿದ್ದೀನಿ. ಇವಾಗ ಸ್ವಲ್ಪ ಹಸಿಟ್ಟು ಖಾಲಿಯಾಗಿತ್ತು, ರಾಗಿ ಹಸಿಟ್ಟು, ಹಾಗಾಗಿ ಸ್ವಲ್ಪ ಎಲ್ಲ ಜರಡಿ ಇಟ್ಟು ಒಂದು ಬಾಕ್ಸಿಗೆ ತುಂಬಿಕೊಂಡ್ರೆ ಒಂದು ಹದಿನೈದು ದಿವಸ ಬರುತ್ತೆ. ಹಾಗಾಗಿ ಇವಾಗ ಜರಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ರಾಗಿ ಹಸಿಟ್ಟನ್ನೆಲ್ಲ ಈಚೆ ತಂದು, ಅಂದರೆ ರಾಗಿ ಹಸಿಟ್ಟು ಫಸ್ಟ್ ಇತ್ತಲ್ಲ ಆ ಬಾಕ್ಸ್ನೆಲ್ಲ ತೊಳೆದು ಸ್ವಲ್ಪ ಹಾಗೆ ಉಲ್ಟಾ ಎಲ್ಲ ಇದು ಮಾಡ್ಕೊಂಡಿದ್ದೆ, ಅಂದರೆ ನೀರೆಲ್ಲ ಬಿಟ್ಕೊಳ್ಳಿ ಚೆನ್ನಾಗಿ ಅಂತ. ಇವಾಗ ನೋಡಿ ಅದೆಲ್ಲ ಬಾಕ್ಸ್ ಸ್ವಲ್ಪ ಡ್ರೈ ಆಗ್ತಾಯಿದೆ. ಇನ್ನಷ್ಟರಲ್ಲಿ ನಾನು ಜರಡಿನ ಇಟ್ಕೊತಾ ಇದ್ದೀನಿ. ಒಂದು ಬಾಕ್ಸ್ ತುಂಬಿಟ್ಕೊಂಡ್ರೆ ನಮಗೆ ಹದಿನೈದು ದಿವಸ ಬರುತ್ತೆ ಅಷ್ಟೇ. ಅಂದರೆ ತುಂಬ ಮಧ್ಯೆ ಈ ಥರ ಮಾಡ್ತಾ ಇರ್ತೀನಿ, ಆ ದಿವಸದಲ್ಲಿ ಒಂದು ದಿವಸನಾದರೂ ಮುದ್ದೆ ಮಾಡೇ ಮಾಡ್ತೀನಿ. ಹಾಗಾಗಿ ಬೇಗ ಖಾಲಿ ಆಗಿಬಿಡುತ್ತೆ. ಅಂದರೆ ನಾವು ನಾಲ್ಕು ಜನ ಇದ್ದರೂ ಕೂಡ ಬೇಗನೆ ಖಾಲಿ ಆಗುತ್ತೆ, ಅಂದರೆ ಅದು ಚಿಕ್ಕ ಬಾಕ್ಸ್ ಅಲ್ಲ. ಹಾಗಾಗಿ ಇವಾಗ ನೀಟಾಗಿ ಎಲ್ಲ ಜರಡಿ ಇಟ್ಕೊತಾ ಇದ್ದೀನಿ. ಅಂದರೆ ಈ ರಾಗಿ ಹಸಿಟ್ಟು ಯಾವತ್ತಿಂದಂದರೆ ನನ್ನ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ಒಂದು ಕ್ವಿಂಟಲ್ಗಿಂತ ಜಾಸ್ತಿ ನಾವು ರಾಗಿ ಹಸಿಟ್ಟನ್ನ ತೆಗ್ಸಿದ್ವು. ತುಂಬ ಜನ ಸೇರ್ತಾರೆ, ನೆಂಟರೆಲ್ಲ ತುಂಬ ಜನ ಬರ್ತಾರೆ ಊರವರು ಅಂತ. ಇದ್ದರೆ ನೆಕ್ಸ್ಟ್ ಯೂಸ್ ಮಾಡ್ಕೋಬೋದು ಮನೇಲಿ, ಆಮೇಲೆ ಇರಲಿಲ್ಲ ಅಂದರೆ ಸುಮ್ಮನೆ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ಜಾಸ್ತಿ ರಾಗಿನ ತೆಗ್ಸಿದ್ವು ಮಿಲ್ಲಲ್ಲಿ. ಹಾಗಾಗಿ ಒಂದು ಚೀಲ ಹಾಗೇ ಉಳಿದಿತ್ತು, ಒಂದು ಚೀಲ ಅಷ್ಟೇ ಅದು ಖಾಲಿಯಾಗಿದ್ದು. ಎಂಬತ್ತು ಕೆ ಜಿ ಏನೋ ಹಾಕ್ಸಿದ್ದು, ಅದು ಒಂದು ಖಾಲಿಯಾಗಿತ್ತು. ಇದು ನೆಕ್ಸ್ಟು ನಲ್ವತ್ತು ಕೆ ಜಿ ಏನೋ ಹಾಕ್ಸಿದ್ವು, ಅದು ಹಾಗೇ ಇತ್ತು, ಒಂಚೂರು ಕೂಡ ಅದರಲ್ಲಿ ತೆಗ್ದಿರಲಿಲ್ಲ. ಎಂಬತ್ತು ಕೆ ಜಿಲಿ ಅದರಲ್ಲೇ ಒಂದು ಅರ್ಧ ಬಾಕ್ಸ್ ಅಷ್ಟು ಮಿಕ್ಕಿತ್ತು, ಅದನ್ನು ಜಡಿ ಇಟ್ಕೊಂಡು ಹಾಕ್ಕೊಂಡಿದ್ದೆ. ಇವಾಗ ಅಷ್ಟು ಇದೆ ನೋಡಿ.
ನಲ್ವತ್ತು ಕೆ ಜಿ ಚೀಲದಲ್ಲಿ ಇಷ್ಟು ಉಳಿದಿದೆ. ಇವಾಗ ಒಂದು ಸತಿ ಕರೆಕ್ಟಾಗಿ ಆಗ್ಬಿಡುತ್ತೆ. ಅದನ್ನೆಲ್ಲ ಇವಾಗ ಜರಡಿ ಇಟ್ಕೊತಾ ಇದ್ದೆ. ಜರಡಿ ಹಿಡಿತಾ ಇದ್ದೀನಿ. ಚಿಕ್ಕ ಮರಿಗಳೆಲ್ಲ ಈ ಥರ ಹೊರಗಡೆ ಬಂದುಬಿಡುತ್ತೆ. ದಿನಕ್ಕೆ ಒಂದು ಸತಿನಾದರೂ ಈ ಥರ ಹೊರಗಡೆ ಬರಲೇಬೇಕು, ಇಲ್ಲ ಅಂದರೆ ಈ ಮರಿಗಳಿಗೆ ಸಮಾಧಾನ ಏನೇ ಇರಲ್ಲ. ನೋಡಿ ಈ ಥರ ಹೊರಗಡೆ ಬಂದು ಅದನ್ನೆಲ್ಲ ತೊಗೊಂಡೋಗಿ ನಾನು ಬಂದಿದ್ದಕ್ಕೆ ಸೈಲೆಂಟಾಗಿ ಎಲ್ಲ ಒಳಗಡೆ ಹೋಗ್ತಾ ಇದ್ದಾವೆ ಮರಿಗಳು. ಹಾಗೆ ನೋಡಿ ತೋಟದ ಹತ್ರ ಹೋಗಿದ್ರು. ಹಾಗೆ ಮಾವಿನಕಾಯಿ ಮತ್ತು ಹಲಸಿನ ಹಣ್ಣು ಹಣ್ಣಾಗಿತ್ತು ಅಂತ ಮಾವ ಕೊಟ್ಟು ಕಳಿಸಿದ್ರು. ಹಲಸಿನ ಹಣ್ಣು ಒಂದು ಹಣ್ಣಾಗಿತ್ತು ಗಿಡದಲ್ಲಿ ಅಂತ ಹೇಳ್ತಾಯಿದ್ರು. ಹಾಗೆ ನೋಡಿ ಮಾವ ಕೂಡ ಇವಾಗ ಮಾವಿನಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು. ಹಾಗೆ ಮಾವಿನಕಾಯಿ ಒಂದು ತಿಂದು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದು ಇವಾಗ ಮರಿಗಳಿಗೆಲ್ಲ ಜೋಳ ಮತ್ತು ಅಕ್ಕಿ ಅಕ್ಕಿನ ಮಿಕ್ಸ್ ಮಾಡಿ ಇಡ್ತಾಯಿದ್ರು. ಹಾಗೆ ನೋಡಿ ಸ್ವಲ್ಪ ಹುಳ ಆಗಿಬಿಟ್ಟಿದೆ ಅಂತ ತೋರಿಸ್ತಾ ಇದೆ. ಒಂದೊಂದು ಹುಳ ಆಗಿಬಿಟ್ಟಿದ್ವು ಅಂದರೆ ತುಂಬ ದಿವಸ ಆಯ್ತಲ್ಲ, ಒಂದೂವರೆ ತಿಂಗಳು ಎರಡು ತಿಂಗಳು ಆಗ್ತಾ ಬಂತು, ಒಂದೊಂದು ಹುಳ ಆಗಿಬಿಟ್ಟಿತ್ತು. ಹಾಗಾಗಿ ತೋರಿಸ್ತಾ ಇದೆ, ಏನಾಗಲ್ಲ ಬಿಡು ಜರಡಿ ಹಿಡ್ದಿಲ್ಲ ಎಲ್ಲ ಹೋಗಿರುತ್ತೆ ಅಂತ. ಸ್ವಲ್ಪ ಅವರು ಮೊಸರು ನೀರಿಗೆ ಹಾಕ್ಕೊಂಡ್ರು, ಅಂದರೆ ಜರಡಿ ಇಟ್ಕೊಂಡಿರೋದು ವೇಸ್ಟ್ ಇರುತ್ತಲ್ಲ ಅದನ್ನು. ಹಾಗೆ ಇವಾಗ ಎಲ್ಲ ಬಾಕ್ಸಿಗೆ ತುಂಬ್ಕೊತಾ ಇದ್ದೀನಿ. ಬಾಕ್ಸ್ ತುಂಬಿ ಒಂದು ಸ್ವಲ್ಪ ಮಿಕ್ಕಿತ್ತು ಹಸಿಟ್ಟು, ಅದನ್ನು ಹಾಗೆ ಇಟ್ಕೊಂಡೆ. ಇನ್ನೊಂದು ಎರಡು ದಿವಸದಲ್ಲಿ ಅದು ಕೂಡ ಖಾಲಿ ಆಗುತ್ತಲ್ಲ, ಮತ್ತೆ ಬಾಕ್ಸ್ ಬೇರೆ ಬಾಕ್ಸ್ಗೆಲ್ಲ ಏನಕ್ಕೆ ಸುಮ್ಮನೆ ಅಂತ. ನೋಡಿ ಇಷ್ಟು ತುಂಬಿದೆ ಇನ್ನು. ಇವತ್ತು ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇರುತ್ತೆ. ಒಂದು ದಿವಸ ಫ್ರೀ ಇದ್ದರೆ ಒಂದು ದಿವಸ ಜಾಸ್ತಿ ಕೆಲಸ ಇರುತ್ತೆ, ಹಾಗಾಗ್ಬಿಡುತ್ತೆ. ಇವಾಗೆಲ್ಲ ಅದನ್ನೆಲ್ಲ ಜರಡಿ ಇಟ್ಟು ನೀಟಾಗೆಲ್ಲ ಮನೆ ಮುಂದೆಲ್ಲ ಕಸ ಗುಡಿಸಿ ಸಾಯಂಕಾಲ ಆಗೇ ಬಿಡ್ತು. ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಪಾತ್ರೆನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಪಾತ್ರೆ ತೊಳಿಬೇಕಾನೆ ತೊಳಿಬೇಕಾದ್ರೇ ಆಲ್ರೆಡಿ ನಾನು ಪಾತ್ರೆನ ಈ ಥರ ಉಲ್ಟಾ ಮಡ್ಸಿಟ್ಬಿಟ್ಟಿರ್ತೀನಲ್ಲ, ಹಾಗಾಗಿ ಉಲ್ಟಾ ಇಡೋದ್ರಿಂದ ಪಾತ್ರೆಯಲ್ಲಿರೋ ನೀರಿನೆಲ್ಲ ಅದು ಕೆಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ. ಈ ಥರ ಇದರಲ್ಲಿ ಹಾಕ್ಕೊಂಡ್ರೆ ಅಂದರೆ ಜರಡಿ ಬರುತ್ತೆ ಪಾತ್ರೆ ಅದೊಂದೇ ಇದು ಅದಿತ್ತು ಫಸ್ಟು ಪ್ಲಾಸ್ಟಿಕ್ದು, ಅದೆಲ್ಲ ಮುರಿದೋಯ್ತು. ಹಾಗಾಗಿ ಸುಮ್ಮನೆ ಅದೇ ಮತ್ತೆ ಆಗಾಗಲೇ ಏನು ತೊಗೊಂಡು ಸುಮ್ಮನೆ ಅದಕ್ಕೆ ದುಡ್ಡು ಹಾಕ್ತಾ ಇರೋದು ಅಂತ ಇದರಲ್ಲೇ ಹಾಕ್ಕೊತೀನಿ. ಇದರಲ್ಲೂ ಕೂಡ ನೀರು ಒಂದು ಕೂಡ ಇರೋಲ್ಲ, ಒರೆಸೋ ಅವಶ್ಯಕತೆಯೇ ಇರೋದಿಲ್ಲ, ನೀರೆಲ್ಲ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಇವಾಗ ನೀಟಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಲಸಿನ ಹಣ್ಣು ಮಾವ ಬಂದು ಕಟ್ ಮಾಡಿಕೊಟ್ಟಿದ್ರು, ಅದನ್ನು ಇವಾಗ ಅಂದರೆ ನನಗೆ ಟೈಮ್ ಇರಲಿಲ್ಲ, ಇಲ್ಲ ಅಂದರೆ ನಾನೇ ಕಟ್ ಮಾಡ್ತಿದ್ದೆ ಹಲಸಿನ ಹಣ್ಣನ್ನು. ಅಷ್ಟರಲ್ಲಿ ಮಾವ ಬಂದು ಸೊ ರಸು ಕೇಳ್ತಾಯಿದ್ದ ಹಲಸಿನ ಹಣ್ಣು ಹಲಸಿನ ಹಣ್ಣು ಅಂತ, ಹಾಗಾಗಿ ಮಾವ ಕಟ್ ಮಾಡಿಕೊಟ್ರು. ನಾನು ಒಂದು ಹಂಗೆ ಪಾತ್ರೆ ಜೋಡಿಸ್ಕೊತ ಒಂದು ಹಲಸಿನ ಹಣ್ಣನ್ನ ತಿಂದೆ. ಅದೇನೋ ಹಲಸಿನ ಹಣ್ಣು ಮೇಲೆ ಜಾಸ್ತಿನೇ ಲವ್ವು, ಒಂದು ದಿವಸ ಊಟ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹಲಸಿನ ಹಣ್ಣು ಇಲ್ಲ ಅಂದರೆ ಈ ನಡುವೆ ಅಷ್ಟು ಅಟ್ರಾಕ್ಟ್ ಆಗಿಬಿಟ್ಟಿದ್ದೀನಿ. ಅಂದರೆ ಸೀಸನ್ ಬಂದಾಗ ತಿಂದು ಮುಗಿಸ್ಬಿಡ್ಬೇಕು, ಸೀಸನ್ ಇಲ್ಲದಾಗ ಹಲಸಿನ ಹಣ್ಣು ಬೇಕು ಅಂದರೂ ಕೂಡ ಸಿಗಲ್ಲ. ಹಾಗಾಗಿ ಬರೀ ಹಲಸಿನ ಹಣ್ಣು ತಿಂದು ಗ್ಯಾಸ್ಟ್ರಿಕ್ ಮಾಡ್ಕೊಳ್ಳೋದು, ಬರೀ ಮಾತ್ರೆ ನುಂಗೋದು, ಏನೋ ಕುಡಿಯೋದು, ಇದೇ ಆಗೋಯ್ತು. ಹಾಗೆ ಇವಾಗ ಸ್ವಲ್ಪ ಅಂದರೆ ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿದ್ನಲ್ಲ, ಅನ್ನ ಕೂಡ ಆಯಿತು. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಒಂದು ಮುಗಿದ್ರೆ ಇನ್ನೇನು ಅಡುಗೆನೇ ಮುಗ್ದಂಗೆ. ಹಾಗೆ ನೈಟೇ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಅಂದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಲೇಟಾಗಿಬಿಡುತ್ತೆ ಸೋನಿಗೆ, ಹಾಗಾಗಿ ನೈಟೇ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಅಂದರೆ ಊಟ ಆದ ತಕ್ಷಣ ನೆಕ್ಸ್ಟು ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಫ್ರೀ, ಮೈಂಡೆಲ್ಲ ಫ್ರೀ ಆಗಿರುತ್ತೆ. ಇಲ್ಲಾಂದರೆ ಹಾಗೆ ಅಲ್ಲಿಂದ ಅಲ್ಲೇ ಬಿಟ್ಟು ಹೋದರೆ ಫುಲ್ ಬೇಜಾರಾಗ್ಬಿಡುತ್ತೆ, ಡೇ ಪೂರ್ತಿ ಅದೇ ಇರುತ್ತೆ. ಹಾಗಾಗಿ ಇವಾಗ ಹಾಗೆ ಸ್ವಲ್ಪ ಅಡುಗೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ ಏನಾರು ಗಲೀಜಾಗಿದ್ದರೆ. ಹಾಗೆ ಇವಾಗ ಮುದ್ದೆನೆಲ್ಲ ಮಾಡಿಕೊಂಡು ಇನ್ನೇನು ಊಟಕ್ಕೆ ಹಾಕಬೇಕು. ಮಧ್ಯಾಹ್ನ ಕೂಡ ಊಟನ ಕೊಟ್ಟು ಕಳಿಸಿರ್ಲಿಲ್ಲ, ಅಂದರೆ ನಮ್ಮ ಮನೆಯವರು ಎಲ್ಲೋ ಹೋಗ್ಬಿಟ್ಟಿದ್ರು, ಅಲ್ಲಿಂದಲೇ ಡೈರೆಕ್ಟಾಗಿ ಮೊಟ್ಟೆ ಪಪ್ಸ್ ಏನೋ ತಂದು ಕೊಟ್ಟಿದ್ರು ಅಂದರು.
ಹಾಗೆ ಇವಾಗ ಮುದ್ದೆ ಎಲ್ಲ ಆಯಿತು ನೋಡಿ. ಅವ್ರಿಗೂ ಕೂಡ ಮಧ್ಯಾಹ್ನ ತಿಂದಿರಲ್ವಲ್ಲ, ಹಾಗಾಗಿ ಬೇಗ ಎಂಟು ಗಂಟೆ ಅಷ್ಟರಲ್ಲಿ ಅಡುಗೆನೆಲ್ಲ ಮಾಡಿ ಇವಾಗ ಊಟಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಪಾತ್ರೆ ಇತ್ತಲ್ಲ ಅದನ್ನೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಇವಾಗ ನೋಡಿ ಇಷ್ಟೇ ಪಾತ್ರೆ ಇರೋದು. ಅವಾಗಿಂದ ಅವಾಗ ಸ್ವಲ್ಪ ಸ್ವಲ್ಪನೇ ತೊಳ್ಕೊತಾ ಇರ್ತೀನಲ್ಲ, ಹಾಗಾಗಿ ಜಾಸ್ತಿ ಏನಾಗಿರಲ್ಲ. ಆಗಲೇ ಟೈಮ್ ಬಂದು ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಅಂದರೆ ಒಂಬತ್ತು ಗಂಟೆಗೆ ಎಷ್ಟು ಕತ್ತಲೆ ಕತ್ತಲೆ ಕಾಣಿಸುತ್ತೆ ಅಂದರೆ ಫುಲ್ ಇದಾಗ್ಬಿಟ್ಟಿತ್ತು. ಅದರಲ್ಲಿ ಬೇರೆ ಸ್ವಲ್ಪ ಹೊತ್ತು ಹೊರಗಡೆ ಬಂದರೆ ಸಾಕು, ಬೇಗನೆ ಕೋಲ್ಡ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಪಾರಿಜಾತ ಹೂವು ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಅಂದರೆ ನೋಡೋಕ್ಕೆ ಒಂಥರ ಅಲ್ಲೇ ನಿಂತ್ಕೊಂಡ್ಬಿಡೋಣ ಗಿಡ ಹತ್ರ, ಅಷ್ಟು ಸ್ಮೆಲ್ ಬರ್ತಾಯಿತ್ತು. ರಾತ್ರಿ ಹೊತ್ತು ಈ ನಾಯಿಗಳ ಕಣ್ಣು ನೋಡೋಕ್ಕಾಗಲ್ಲ, ಒಂಥರ ಕಣ್ಗಳೇ ಒಳ್ಳೆ ಟಾರ್ಚರ್ ಥರ ಅಷ್ಟು ಹೊಳೆಯುತ್ತೆ. ನೋಡಿ ಪಾರಿಜಾತ ಹೂವು ಎಷ್ಟು ಚೆನ್ನಾಗಿ ಹೂವು ಬಿಡ್ತಾಯಿದೆ. ಇದು ನೈಟೇ ಅರಳಿ ಬೆಳಗ್ಗೆ ಅಷ್ಟರಲ್ಲಿ ಗಿಡದಿಂದ ಅದೇ ಬಿದ್ದೋಗ್ಬಿಡುತ್ತೆ. ಅಂದರೆ ನಾನು ಹೂವು ಕಿತ್ಕೊಳ್ಳೋಕೆ ಆರು ಗಂಟೆಗೆ ಬಂದರೆ ಆಲ್ರೆಡಿ ಎಲ್ಲ ಕೆಳಗಡೆ ಬಿದ್ದಿರುತ್ತೆ, ಹಂಗಾಗಿರುತ್ತೆ ಪಾರಿಜಾತ ಹೂವು. ತುಂಬಾ ಸ್ಮೆಲ್ ಬರುತ್ತೆ ನೈಟೆಲ್ಲ. ಹಾಗೆ ಒಂದೆರಡು ಬಿಡಿಸ್ಕೊಂಬಂದೆ. ಈ ಸ್ಮೆಲ್ಲೆಲ್ಲ ನೈಟೆಲ್ಲ ಒಂಥರ ಮನೆ ಪಕ್ಕ ಎಲ್ಲ ಒಳಗಡೆ ಎಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಒಂದು ಒಳ್ಳೆ ಸ್ಮೆಲ್ ಅನ್ಬೋದು ಪಾರಿಜಾತ ಹೂವು ಸ್ಮೆಲ್ಲು. ಹಾಗೆ ಬೆಳಗ್ಗೆ ಎದ್ದು ಟೂ ಡೇಸ್ ಕಂಟಿನ್ಯೂ ಆಗಿರುತ್ತೆ. ಹಾಗೆ ಬೆಳಗ್ಗೆ ಎದ್ದು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊತಾ ಇದ್ದೆ. ಅಂದರೆ ಸ್ವಲ್ಪ ನೀರೆಲ್ಲ ಹಿಡಿದು ಇವಾಗ ಬಂದು ಮಕ್ಕಳೆಲ್ಲ ಮಲಗಿದ್ರಲ್ಲ, ಚಾಪೆನೆಲ್ಲ ಎತ್ತಿ ಇವಾಗ ಕಸನೆಲ್ಲ ಗುಡಿಸ್ಕೊಂಡು ಹಾಗೆ ಫಸ್ಟು ಸಾಂಗ್ ಹಾಕಿದ್ದೆ, ಅದನ್ನೆಲ್ಲ ತೆಗ್ದ್ಬಿಟ್ಟು ಇವಾಗ ನ್ಯೂಸ್ ಹಾಕಿ ನೋಡ್ತಾ ಇದ್ದೆ. ಅಂದರೆ ಜಾಸ್ತಿ ಮ್ಯೂಸಿಕ್ ನೋಡೋದ್ರಿಂದ ನ್ಯೂಸಲ್ಲಿ ಏನಾಗ್ತಿದೆ ಏನಾಗ್ತಾ ಇಲ್ಲ ಅಂತ ಗೊತ್ತೇ ಆಗಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ನ್ಯೂಸ್ ಹಾಕ್ಕೊಂಡು ನೋಡಿಕೊಂಡು ಹಾಗೆ ಕಸನೆಲ್ಲ ಗುಡಿಸ್ಕೊಂಡೆ. ಅಂದರೆ ಇವಾಗ ಬರೀ ಅಂದರೆ ಸಾಂಬಾರಿದೆ, ಅದಕ್ಕೆ ಅನ್ನ ಮುದ್ದೆ ಮಾಡಿದ್ರೆ ನಮ್ಮದು ಅಡುಗೆ ಮುಗಿಯುತ್ತೆ. ಹಾಗೆ ಸೋನಿ ಲಂಚ್ ಬಾಕ್ಸ್ಗೆ ಸ್ವಲ್ಪ ಪುರಿ ಒಗ್ಗರಣೆ ಮತ್ತು ನೆನ್ನೆ ಸುಲಿದಿದ್ದಂಥ ಹೆಸ್ರು ಕಾಳು, ಹಸಿ ಹೆಸ್ರು ಕಾಳು ಒಗ್ಗರಣೆ ಹಾಕ್ಕೊಟ್ರೆ ಅವಳಿಗೂ ಕೂಡ ಇನ್ನೇನು ಲಂಚ್ ಬಾಕ್ಸ್ಗೆ ಅವಳಿಗೂ ಕೂಡ ಊಟ ರೆಡಿಯಾಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಲೇಟಾಗಿ ನೀಟಾಗೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಟೈಮ್ ಎಲ್ಲ ವೇಸ್ಟ್ ಮಾಡ್ತಾಯಿದ್ದೆ ಅನ್ನಿಸ್ತಿತ್ತು. ಅಂದರೆ ಇವತ್ತು ಬೇಗ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ಇವತ್ತು ಪೂರ್ತಿ ದಿವಸ ಕರೆಂಟ್ ತೆಗಿತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಬೆಳಗ್ಗೆನೇ ಎದ್ದ ತಕ್ಷಣ ನೀರು ಇಟ್ಬಿಡ್ತೀನಿ, ನೆಕ್ಸ್ಟು ಎಲ್ಲ ಕೆಲಸ ಮುಗಿಸ್ಕೊತಾ ಇರ್ತೀನಿ. ಇವಾಗ ಸ್ವಲ್ಪ ಕಾಳು ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ನೋಡಿ ನಾನು ಈ ಥರ ಕಾಳು ಒಗ್ಗರಣೆ ಹಾಕ್ತೀನಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಾಳು ಒಗ್ಗರಣೆ, ಅಂದರೆ ಹಸಿ ಕಾಳು ಒಗ್ಗರಣೆ ಅಲ್ಲ, ಹಾಗಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎರಡು ಮೆಣಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಕಟ್ ಮಾಡ್ಕೊಂಡಿರುವಂಥ ಸ ಅಂದರೆ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕಾಗುತ್ತೆ ಇದಕ್ಕೆ. ನೋಡಿ ಇಷ್ಟು ಚೆನ್ನಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಆಗಿ ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಅಂದರೆ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಇವಾಗ ಬೆಂದಾದಮೇಲೆ ಕಾಳುಗಳನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಹೆಸ್ರು ಕಾಳು, ಹಸಿ ಹೆಸ್ರು ಕಾಳು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅಂದರೆ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀರು ಯಾವುದೇ ಥರ ಸೇರಿಸ್ಕೊಬಾರ್ದು. ಇದನ್ನು ನ್ಯಾಚುರಲ್ಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಗರಂ ಮಸಾಲ ಆ ಥರ ಪೌಡ್ರ್ ಹಾಕ್ದೇ ನ್ಯಾಚುರಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಉಪ್ಪನ್ನ ಆವಾಗಲೇ ಸೇರಿಸ್ಕೊಂಡಿದ್ದೆ. ಇವಾಗ ಕಾಳುಗಳನ್ನ ಹಾಕಿ ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ ನೋಡಿ. ನಾನು ಒಂದು ಪೂರ್ತಿ ಅಂದರೆ ಅರ್ಧ ಹೋಳಲ್ಲೇ ಅರ್ಧ ಇದಕ್ಕೆ ಮತ್ತು ಅರ್ಧ ಪುರಿ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಹೆಸರು ಕಾಳಿನಲ್ಲಿ ತುಂಬಾ ಹೆಚ್ಚು ಪ್ರೋಟೀನ್ ಅಂಶ ಇರುತ್ತೆ. ನಾವು ಚಿಕನ್ ತಿನ್ನೋದಕ್ಕಿಂತ ಇದನ್ನೇ ಜಾಸ್ತಿ ತಿಂದರೆ ಇದರಲ್ಲೇ ಜಾಸ್ತಿ ಪ್ರೋಟೀನ್ ಇರುತ್ತೆ. ಅಂದರೆ ಈ ಪ್ರೋಟೀನ್ ಬೇಕು ಅಂತ ತುಂಬ ಜನ ಚಿಕನ್ನ ಆ ಥರ ಇಷ್ಟಪಡ್ತಾಯಿದ್ರೆ ಹೆಸರು ಕಾಳಿನಲ್ಲೇ ಹೆಚ್ಚು ಪ್ರೋಟೀನ್ ಅಂಶ ಇರುತ್ತೆ. ಇವಾಗ ಕಾಳು ಒಗ್ಗರಣೆ ಆಯಿತು. ಅದೇ ಒಂದು ಪ್ಯಾನ್ಗೆ ಸ್ವಲ್ಪ ತೊಳೆದಿಟ್ಕೊಂಡು ಹಾಗೆ ಇವಾಗ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಇವಾಗ ಎರಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದು ಫ್ರೈ ಸ್ವಲ್ಪ ಎಣ್ಣೆ ಕಮ್ಮಿನೇ ಹಾಕಿದ್ದೀನಿ. ಅವಳಿಗೆ ಸ್ವಲ್ಪ ಕೆಮ್ತಾ ಇದ್ಲು, ಹಾಗಾಗಿ ಸ್ವಲ್ಪ ಎಣ್ಣೆ ಇದ್ರಲ್ಲಿ ಕಮ್ಮಿ ಹಾಕಿದ್ದೀನಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನ್ನಿಸ್ತಾಯಿತ್ತು. ಅಂದರೆ ಕಾಳೆಲ್ಲ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ಅದರಲ್ಲಿ ಜಾಸ್ತಿನೇ ಹಾಕಿದ್ದೆ. ಇದರಲ್ಲಿ ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿ ಇವಾಗ ಪೂರ್ತಿ ಉದ್ದುದ್ದನ್ನೇ ಸೀಳಿ ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಗೊತ್ತಾಗಲ್ವಲ್ಲ ತೆಗ್ದಿಕ್ಕೋ ಹಾಗೆ ಅಂದ್ಬಿಟ್ಟು ಇದರಲ್ಲಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಹಾಗೆ ಅಡುಗೆ ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಕಾಳು ಒಗ್ಗರಣೆಯಲ್ಲಿ ಹಾಕಿದ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಅದನ್ನೆಲ್ಲ ತೆಗ್ದಿಕ್ಕಿದ್ದೀನಿ. ಅಂದರೆ ಅವಳು ಸ್ವಲ್ಪ ತಿಂದರೆ ಮುಗೀತು, ಅಲ್ಲೇ ಅಳ್ತ್ಕೊಂಡು ಕೂತ್ಕೊಬಿಡ್ತಾಳೆ. ಹಾಗಾಗಿ ಅದನ್ನೆಲ್ಲ ತೆಗೆದು ಬರೀ ಹೆಸ್ರು ಕಾಳು ಅಷ್ಟೇ ಹಾಕಿ ಕೊಟ್ಟು ಕಳಿಸಿದ್ದೀನಿ. ಅದರಲ್ಲಿರುವಂಥ ಮೆಣಸಿನ್ಕಾಯಿ ಎಲ್ಲ ತೆಗ್ದಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಪುರಿನ ಸ್ವಲ್ಪ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಪುರಿನ ಯಾವಾಗಲೂ ಕೂಡ ತೊಳೆದೇ ಹಾಕಿ, ತುಂಬಾ ಗಲೀಜಿರುತ್ತೆ. ತೊಳೆದಾದ್ಮೇಲೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ. ಇವಾಗ ಒಂದು ನೀರಲ್ಲಿ ತೊಳೆದು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಬಂದಿದೆ. ಇದರಲ್ಲಿ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಕೂಡ ಹಾಕ್ಬೋದಿತ್ತು, ನಿಂಬೆಹಣ್ಣು ಇರಲಿಲ್ಲ ಅಂದ್ಬಿಟ್ಟು ಹಾಗೆ ಹಾಕಿದ್ದೀನಿ. ಆದರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಪುರಿ ಒಗ್ಗರಣೆ ಕೂಡ ಆಯಿತು. ಹಾಗೆ ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಆವಾಗಲೇ ಸ್ವಲ್ಪ ಉಪ್ಪನ್ನ ಕಮ್ಮಿನೇ ಹಾಕ್ಕೊಂಡಿದ್ದೆ. ಇದು ಪುರಿ ಉಪ್ಪಾಗಿರೋದ್ರಿಂದ ಆದರೂ ಕೂಡ ಸ್ವಲ್ಪ ಭಯನೇ, ಪುರಿ ಪುರಿ ಅಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಎಲ್ಲಾಗುತ್ತೋ ಅಂತ. ನೋಡಿ ಪುರಿ ಒಗ್ಗರಣೆನೂ ಕೂಡ ಆಯಿತು. ಇವಾಗ ಬಾಕ್ಸಿಗೆ ಕೂಡ ಹಾಕ್ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.